ನೀವು ಕಂಡಂತ ಸರ್ ಬಗ್ಗೆ ಹೇಳೋದಾದ್ರೆ, ಎಲ್ಲೂ ಇಷ್ಟು ಎಲ್ಲೂ ಹೇಳದಂತ ವಿಚಾರವನ್ನ ಏನಾದ್ರು ಇದ್ರೆ ದಯವಿಟ್ಟು ಶೇರ್ ಮಾಡಿ.
ಎಲ್ಲೂ ಹೇಳೋಂಥ ವಿಚಾರ ಅನ್ನೋಕ್ಕಿಂತ ಭಾಳ ಸಿಂಪಲ್ ಏನಂತಂದರೆ, dwarakish ಅವರಂಥ ಇನ್ನೊಬ್ಬರನ್ನು ನಾವು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಕನ್ನಡ ಚಿತ್ರರಂಗ ಇವತ್ತು ನಾವಿಷ್ಟೆಲ್ಲ ಏನು ಕೋಟಿಗಟ್ಟಲೆ ವಹಿವಾಟು ನಡೀತಾ ಇದೆ, ಒಂದು ದೊಡ್ಡ ಉದ್ಯಮ ಆಗಿ ಬೆಳೆದಿದೆ.
ಹ್ಮ್
ಈ ಉದ್ಯಮದ ಬೆಳೆಯೋದ ಹಿನ್ನೆಲೆಯಲ್ಲಿ dwarakish ಅವರ ಪಾತ್ರ ಭಾಳ ದೊಡ್ಡದು.
ಹ್ಮ್ ಹ್ಮ್
ಅವರು ಆ ಕಾಲಕ್ಕೆ ಅಂತಂಥ ಕೋಟಿ ಸಿನಿಮಾಗಳನ್ನು ನಿರ್ಮಾಣ ಮಾಡಿದವರು.
ಹ್ಮ್ ಹ್ಮ್
ಅದು ಭಾಳ ಯಾವತ್ತಿಗೂ ಕನ್ನಡ ಚಿತ್ರರಂಗ ಇರೋವರೆಗೂ ಕೂಡ ಒಂದು ಮುದ್ರೆ ಆಗಿರುವಂಥದ್ದು dwarakish ಅವರ ಹೆಸರು.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ನನ್ನ ಅವರ ಒಡನಾಟ ಸುಮಾರು ಇಪ್ಪತ್ತು ವರ್ಷಕ್ಕೂ ಮಿಗಿಲು.
ಹ್ಮ್
ಆ ಒಡನಾಟದಲ್ಲಿ ಅನೇಕ ಸಲ ಚರ್ಚೆ ಮಾಡಿದ್ದೀವಿ.
ಹ್ಮ್
ಹೀಗೆ ತುಂಬ ಸಿನಿಮಾಗಳು ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಹಾಡು ಹಾಡಿನ ಬಗ್ಗೆ, ಸಿನಿಮಾ ಕತೆಗಳ ಬಗ್ಗೆ ಚರ್ಚೆ ತುಂಬ ಸಲ ಮಾಡಿದ್ದೀವಿ.
ಹ್ಮ್ ಯಾವ್ದಾದ್ರು ನೀವು ಚರ್ಚೆ ಮಾಡಿದ್ದು ಯಾವತ್ತೂ ನನಗೆ ಕಾಡುತ್ತಪ್ಪ ಈ ಒಂದು ವಿಷಯ ಅನ್ನೋ ತರ ಇದ್ರೆ ಅದನ್ನ ಶೇರ್ ಮಾಡೋದಾದ್ರೆ, ಅವ್ರ ಜೊತೆ ಮಾತಾಡಿದ್ದಾಗಿರ್ಬೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾಗಿರ್ಬೋದು, ಯಾವ್ದಾದ್ರು ಒಂದು ವಿಚಾರ ಇತ್ತು ಅದನ್ನ ನಾನು ಇಲ್ಲಿ ಹೇಳ್ಕೋಬಹುದು ಅಂತಿದ್ರೆ ಹೇಳ್ಬಹುದಾ ಸರ್ ಅಂತ ಹೇಳಿ.
ಅವರು ಒಂದು ಅಪ್ಪ I love you ಏನಿದೆ ಅದೊಂದು.
ಹ್ಮ್
ಆಮೇಲೆ ನನಗೊಂದು ಒಂದು ಸತ್ಯ ಸಿನಿಮಾಗೆ ಹಾಡು ಬರೆದಿದ್ದೆ ನಾನು.
ಹ್ಮ್ ಹ್ಮ್
ಆ ಹಾಡು ಸ್ಟೇಟ್ ಅವಾರ್ಡ್ನ ಅಲ್ಲಿ ಇವರು ಚೇರ್ಮನ್ ಆಗಿದ್ದರು dwarakish ಸರ್.
ಹ್ಮ್ ಹ್ಮ್
ಸರಿ, ನನಗೆ ನಾನು ಈ ಅವಾರ್ಡು ಅದರಿಂದ ನನಗೆ ಗೊತ್ತೇ ಆಗಲ್ಲ, ನಾನು ನೋಡ್ತಾ ಇರಲಿಲ್ಲ ಆ ಕಡೆಗೆಲ್ಲ.
ಹ್ಮ್
ಇದಕ್ಕಿದ್ದಂಗೆ ಒಂದು ದಿವಸ ಫೋನ್ ಮಾಡಿದ್ರು dwarakish ಅಂಕಲ್, ಮರಿ ಇದೊಂದು ಹಾಡು ಕೇಳಿದೆ ಮರಿ, ತುಂಬ ಚೆನ್ನಾಗಿ ಬರೆದಿದ್ಯಾ ಮರಿ ಅಂತ.
ಹ್ಮ್ ಹ್ಮ್
ಯಾವುದು ಅಂಕಲ್ ಯಾವುದು ಅಂದೆ, ಇದು ಇದು ಅಂದರು. ಭಾಳ ಖುಷಿ ಆಯ್ತು ನನಗೆ, ಅವರು ಫೋನ್ ಮಾಡಿ ಮೆಚ್ಕೋತಾ ಇದ್ದಾರಲ್ಲ ಅಂತ.
ಹ್ಮ್ ಹ್ಮ್
ಯಾವುದೋ ಒಂದು ಹಾಡು, ಆ ಸಿನಿಮಾ ಅಷ್ಟು ಯಶಸ್ವಿ ಸಿನಿಮಾ ಅಲ್ಲ, ಆದರೆ ಅದರಲ್ಲಿದ್ದ ಒಂದು ಹಾಡನ್ನ ಅವರು ಅಷ್ಟೊಂದು ಗುರುತಿಸಿ ನಂಗೆ ಹೇಳ್ತಿದ್ದಾರಲ್ಲ ಅಂತ ಖುಷಿ ಆಯಿತು.
ಹ್ಮ್
ಅದಾಗಿ ಸ್ವಲ್ಪ ದಿವಸ ಆದಮೇಲೆ ಸ್ಟೇಟ್ ಅವಾರ್ಡ್ ಅನೌನ್ಸ್ ಆಯಿತು ನನಗೆ.
ಹ್ಮ್ ಹ್ಮ್
ಆಗ ನೋಡ್ತೀನಿ ಇವರೇ ಚೇರ್ಮನ್ನು.
ಹ್ಮ್
ನಾ ಅಂದರೆ ಅವ್ರು ಎಲ್ಲಿ ನೋಡಿದ್ರು ಸಿನಿಮಾ ನಂಗೆ ಗೊತ್ತಿ, ನಾನು ಕೇಳಿರಲಿಲ್ಲ, ಯಾರೋ ಕೇಳಿಸಿರ್ಬೋದು ಅಂದ್ಕೊಂಡಿದ್ದೆ. ಬಟ್ ಅವರು ಸ್ಟೇಟ್ ಅವಾರ್ಡಲ್ಲಿ ನೋಡಿದ್ರು, ನನಗೆ ಅದೊಂದು ಆಶ್ಚರ್ಯ ಆಯಿತು. ಆಮೇಲೆ ಗುರುತಿಸುವ ಗುಣ ಇದೆಯಲ್ಲ ಅದು ಅಷ್ಟಲ್ಲದೆ ಹಿಂದಿನ ತಲೆಮಾರಿನವ್ರ ಜೊತೆ, ಉದಯ್ ಶಂಕರ್ ಅವ್ರ ಜೊತೆ, ಆರ್ ಎನ್ ಜಯಗೋಪಾಲ್ ಅವ್ರ ಜೊತೆ, ಹೀಗೆ ಭಾಳಷ್ಟು ಜನರ ಜೊತೆ ಕೆಲಸ ಮಾಡಿದಂಥ dwarakish ಅವರು, ನಾನು ಅವ್ರ ಸಿನಿಮಾಗಳಿಗೆ ಕೆಲಸ ಮಾಡುವಾಗ ನನ್ನನ್ನು ಮೆಚ್ಕೊಂಡು ತುಂಬ ಮಾತಾಡಿ, ತುಂಬ ಹೊಗಳ್ತಿದ್ರು, ತುಂಬ ಅಭಿಮಾನಿಸ್ತಿದ್ರು. ಏ ಚೆನ್ನಾಗಿ ಬರೀತೀಯ ಮರಿ ನೀನು, ಎಷ್ಟು ಚೆನ್ನಾಗಿ ಬರೀತೀಯ ಮರಿ ಅಂತೆಲ್ಲ. ಸೊ ಅದೆಲ್ಲ ನಾನು ಸದಾ ಅದೊಂದು ಆಶೀರ್ವಾದವಾಗಿ ನೆನಪಾಗುತ್ತೆ ನನಗೆ.
ಕಲ್ಲು ಸರ್ ಕೆತ್ತಿ ಕೆತ್ತಿ ಕೆತ್ತಿನೇ ಶಿಲೆ ಆಗೋದು. ಹಂಗೆ ಇವರು ಕೂಡ ಎಷ್ಟೇ ಇಂಡಸ್ಟ್ರಿ ಅಷ್ಟು ಕೊಡುಗೆ ಕೊಟ್ಟರು ಕೂಡ ಸಾಕಷ್ಟು ಅವಮಾನಗಳನ್ನ, ಸಾಕಷ್ಟು ನೋವುಗಳನ್ನ ಅನುಭವಿಸಿದಿದೆ. ಈ- ನೀವು ಅಂದ್ರೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಅದೊಂದು ಸ್ಫ- ಸ್ಫೂರ್ತಿ ಆಗ್ಲಿ ಯುವ ಜನತೆಗೆ ಅಂತರ. ಅವರ ಆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ದಾಟಿ ಬಂದು ಅದ್ರ ರೀತಿ ನಿಮ್ಗೆ ಗೊತ್ತಿರುತ್ತೆ ಸರ್. ಯಾವ್ದಾದ್ರು ಒಂದನ್ನು ಶೇರ್ ಮಾಡ್ಬೋದಾ ಅಂತ ಹೇಳಿ.
ಅಲ್ಲ, ಡೆಫಿನೆಟಾಗಿ ಶೇರ್ ಮುಖ್ಯವಾಗಿ ಏನಂದರೆ, ತುಂಬ ಜನ ಸಿನಿಮಾದಲ್ಲಿರ್ತಾರೆ, ಬಟ್ ಸಿನಿಮಾನೇ ಇವರು, ಸಿನಿಮಾನೇ ಆಗಿದ್ದವರು.
ಹ್ಮ್ ಹ್ಮ್.
ಯಾಕಂದರೆ ಅವರು ಆರಂಭ ಕಾಲದಿಂದ ಇಲ್ಲಿಯ ತನಕ ಸಿನಿಮಾ ಸಿನಿಮಾ ಸಿನಿಮಾ, ಅದು ಕತೆ ಸಂಭಾಷಣೆ ಆಗಲಿ, ಕತೆ ಆಗಲಿ, ಹಾಡುಗಳಾಗಲಿ, ಪ್ರೊಡಕ್ಷನ್ ಆಗಲಿ, ಬರೀ ಇದನ್ನೇ ಧ್ಯಾನಿಸ್ತಾ ಇರೋವಂಥವ್ರು. ಅಂಥವ್ರು ತೀರಾ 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 ಬೆರಳೆಣಿಕೆ ಅಷ್ಟು ಜನ ಕನ್ನಡದಲ್ಲಿರೋದು. ಅದರಲ್ಲಿ ಇವರೊಬ್ಬರು ಅಂತ ಹೇಳ್ಬೋದು.
ಓಕೆ, ಅಲ್ಲೆಲ್ಲೋ ನಿಮ್ಮನ್ನ ನೋಡ್ತಿದ್ದಾರೆ, ಏನ್ ಹೇಳ್ತೀರಿ ಫೈನಲ್?
ಅವ್ರು ಖುಷಿಯಾಗಿರ್ತಾರೆ, ಅವ್ರ ಆತ್ಮ ಖುಷಿಯಾಗಿರುತ್ತೆ. ಯಾಕೆಂದರೆ ಒಂದು ತುಂಬ ಆಯುಷ್ಯ.
ಹ್ಮ್.
ನಾವು ನೀವು ಸದಾ ನೆನಪಾಗ್ತೀರಿ ಅಂಕಲ್.
ಹ್ಮ್.
Thank you.
S, ಇದು Nagendra Prasad.
ಕಾಲವನ್ನು ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಆ. ಯಾರು ಇಲ್ಲ. ಹಾ.
ಅದು ಆಮೇಲೆ ಅವರ ಅದೃಷ್ಟವಂತ ಸಿನಿಮಾ ನಂಗೆ ಭಾಳ ಇಷ್ಟ, ತುಂಬ ಇಷ್ಟ ಅವರ ಸಿನಿಮಾ ಅದೃಷ್ಟವಂತ ಅಂತ.
ಹಾ. ಹ್ಮ್.
ಅವರೇ ಹೀರೋ ಆಗಿ ಮಾಡಿರೋದು, ತುಂಬ ಎಮೋಷ್ನಲ್ ಸಿನಿಮಾ. ಆ ಸಿನಿಮಾ ಇವತ್ತು ನೆನಪಾಗುತ್ತೆ ನನಗೆ ಒಂಥರ. ಅವ್ರು ಎಷ್ಟೇ ಏಳು ಬೀಳುಗಳಿದ್ರೂ ಕೂಡ ಒಂದು ಸಿನಿಮಾದಲ್ಲೇ ಇದ್ದು ಸಿನಿಮಾದಲ್ಲೇ ಉಸಿರಾಡಿ ಸಾಧಿಸಿದಂಥವ್ರು.
ಹ್ಮ್. ಹ್ಮ್. ಹ್ಮ್.
ಅದು ಸ್ಫೂರ್ತಿ ನಮ್ಮಂಥ ಮುಂದಿನ ತಲೆಮಾರಿಗೆ.
ನಿದ್ದೆ ಮಾಡ್ತೀನಿ ಅಂತ ಮಲಗ್ದವರು ಹಂಗೆ ಮಲ್ಕೊಂಡಿದ್ದಾರೆ ಅಷ್ಟೇ.
ಅದು ಅಂತಹ ಅಂತ್ಯ ಎಲ್ರಿಗೂ ಸಿಗೋದಿಲ್ಲ. ಒಳ್ಳೆ.
ಇದು Nagendra Prasad ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Yashoda Poojary, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.